ನಮಸ್ಕಾರ ವೀಕ್ಷಕರೇ, BG plus Pakka Suddi ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ.
ಫುಡ್ ಅಷ್ಟೊಂದು ಟೇಸ್ಟ್ ಇಲ್ಲ ಅಂತ ಹೇಳ್ತಾರೆ. ಉಪ್ಪಿಲ್ಲ, ಖಾರ ಇಲ್ಲ. ಅದಕ್ಕೆ ಇವತ್ತು ಗ್ರಾಹಕರು ಒಂದೊಂದು ಸ್ಪೂನ್ ತಿಂದಾರ, ತಿಂದು ಉಕ್ಕಿದ್ದು ಎಲ್ಲ ಡಸ್ಟ್ಬಿನ್ ಹಾಕ್ಯಾರ ಅಷ್ಟು ಅದನ್ನ. ಒಟ್ಟು ಯಾವುದು ಸರಿ ಇಲ್ಲ.
ಕಾಲ್ ಮಾಡಿ ಕೇಳಿದೀವಿ ಕಾಂಟ್ರಾಕ್ಟ್ಗೆ. ಅವ್ರು ಏನಂತಾರ, ಎರಡು ನೂರ ಐವತ್ತು ಲಾಸ್ಟ್ ಟೋಕನ್, ಎರಡು ನೂರ ಐವತ್ತು ಟೋಕನ್ ಮೇಲೆ ನಮ್ಗೆ ಕೊಡಕ್ ಬರ್ಲಿ ಅಂತಂದು ಕಾಂಟ್ರಾಕ್ಟ್ ಹೇಳ್ತಾನೆ.
ಇಂದಿರಾ ಕ್ಯಾಂಟೀನ್ ಆಹಾರ ಕಳಪೆ, ಜನ ಆಕ್ರೋಶ. kushtagi ಪಟ್ಟಣದಲ್ಲಿ ಇತ್ತೀಚೆಗೆ ಆರಂಭಗೊಂಡಿರುವ ಇಂದಿರಾ ಕ್ಯಾಂಟೀನ್ನಲ್ಲಿ ಗುರುವಾರ ಬೆಳಗ್ಗೆ ವಿತರಿಸಿದ ಉಪಹಾರ ಶುಚಿ ರುಚಿ ಇಲ್ಲದೆ ಕಳಪೆಯಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಉದ್ಘಾಟನೆಗೊಂಡು ಎರಡು ಮೂರು ದಿನಗಳ ಬಳಿಕ ಕ್ಯಾಂಟೀನ್ ಬಾಗಿಲು ತೆರೆಯಲಾಗಿತ್ತು. ಇಂದು ಉಪಹಾರ ಸೇವಿಸಲು ಬೆಳಗ್ಗೆ ಅನೇಕ ಸಂಖ್ಯೆಯಲ್ಲಿ ಸಾರ್ವಜನಿಕರು ಸೇರಿದ್ದರು. ಇಂದಿನ ಉಪಹಾರದ ಮೆನುವಿನಲ್ಲಿ ಉಪ್ಪಿಟ್ಟು ತಯಾರಿಸಲಾಗಿತ್ತು. ಆದರೆ ವಿತರಣೆಗೆ ಲಿಮಿಟೆಡ್ ಉಪಹಾರ ಸಿದ್ಧಪಡಿಸಿದ್ದರಿಂದ ಎರಡು ನೂರ ಐವತ್ತು ಜನರಿಗೆ ಮಾತ್ರ ಉಪ್ಪಿಟ್ಟು ವಿತರಿಸಲಾಯಿತು. ಬಹುತೇಕರು ಉಪಹಾರ ಸಿಗದಿದ್ದಾಗ ಕ್ಯಾಂಟೀನ್ ನಿರ್ವಹಿಸುತ್ತಿರುವವರನ್ನು ತರಾಟೆಗೆ ತೆಗೆದುಕೊಂಡರು. ಇತ್ತ ಉಪಹಾರ ದೊರೆತವರು ಸೇವನೆಗೆ ಮುಂದಾದಾಗ ಉಪ್ಪಿಟ್ಟಿನಲ್ಲಿ ಉಪ್ಪು, ಹುಳಿ, ಖಾರವಿಲ್ಲದೆ ನಾಲಿಗೆಗೆ ರುಚಿಸದಿರುವುದರಿಂದ ಇದರಲ್ಲಿ ಯಾವುದೇ ಸ್ವಾದವಿಲ್ಲ ಎಂದು ಕಸದ ಬುಟ್ಟಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಕೆಲ ಕಾಂಗ್ರೆಸ್ ಕಾರ್ಯಕರ್ತರು ಕ್ಯಾಂಟೀನ್ ಮ್ಯಾನೇಜ್ಮೆಂಟ್ ಮಾಡುವವನನ್ನು ವಿಚಾರಣೆಗೆ ಮುಂದಾದರು. ಇಂತಿಷ್ಟೇ ಜನರಿಗೆ ಉಪಹಾರ ವಿತರಿಸಬೇಕು ಎಂಬ ನಿಯಮವಿದೆಯೇ ಎಂದು ಪ್ರಶ್ನಿಸತೊಡಗಿದರು. ಕ್ಯಾಂಟೀನ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಕಡಿಮೆ ಹಣದಲ್ಲಿ ಗುಣಮಟ್ಟದ ಹಾಗೂ ಶುಚಿ ರುಚಿಯುಳ್ಳ ಉಪಹಾರ ಮತ್ತು ಊಟ ವಿತರಿಸಬೇಕು. ಯಾವುದೇ ಕಾರಣಕ್ಕೆ ಗುತ್ತಿಗೆದಾರರು ಕಳಪೆ ಆಹಾರ ವಿತರಿಸಬಾರದು. ಇದೊಂದು ಮಹತ್ವಾಕಾಂಕ್ಷಿ ರಾಜ್ಯ ಸರ್ಕಾರದ ಯೋಜನೆಯಾಗಿದ್ದು, ಇದರಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತದೆ. ಇಲ್ಲಿಗೆ ಬರುವ ಸಾರ್ವಜನಿಕರಿಗೆ ವಿತರಿಸುವ ಉಪಹಾರ ಮತ್ತು ಊಟದಲ್ಲಿ ಶುಚಿ ರುಚಿಯ ಗುಣಮಟ್ಟತೆ ಕಾಪಾಡಬೇಕು ಎಂದು ಸೂಚನೆ ನೀಡಿದ್ದರು. ಜೊತೆಗೆ ಪುರಸಭೆ ಅಧಿಕಾರಿಗಳಿಗೆ ಕ್ಯಾಂಟೀನ್ಗೆ ಭೇಟಿ ನೀಡಿ ಪರಿಶೀಲಿಸಬೇಕು ಎಂದು ಹೇಳಿದ್ದರು. ಆದರೆ ಕ್ಯಾಂಟೀನ್ ಆರಂಭದ ದಿನವೇ ಕಳಪೆ ಆಹಾರ ವಿತರಿಸಲಾಗಿದೆ. ಶಾಸಕರ ಸೂಚನೆಗೆ ಬೆಲೆ ಇಲ್ಲದಂತಾಗಿದೆ. ಇತ್ತ ಕ್ಯಾಂಟೀನ್ ವ್ಯವಸ್ಥೆ ಕಂಡ ಸಾರ್ವಜನಿಕರಲ್ಲಿ ಆಕ್ರೋಶಕ್ಕೆ ಎಡೆ ಮಾಡಿಕೊಟ್ಟಿದ್ದಂತೂ ಸುಳ್ಳಲ್ಲ. ಇಂದಿರಾ ಕ್ಯಾಂಟೀನ್ಗೆ ಬುಧವಾರ ಭೇಟಿ ನೀಡಿದಾಗ ಕೇವಲ ಎರಡು ನೂರ ಐವತ್ತು ಜನರಿಗೆ ಮಾತ್ರ ಊಟ ಉಪಹಾರ ವಿತರಿಸುವುದಾಗಿ ಕ್ಯಾಂಟೀನ್ ವ್ಯವಸ್ಥೆ ನೋಡಿಕೊಳ್ಳುವ ವ್ಯಕ್ತಿ ತಿಳಿಸಿದ್ದನು. ತಮಗೆ ಲಿಮಿಟೆಡ್ ಆಹಾರ ಪೂರೈಸಲು ಆದೇಶಿಸಿದವರಾರು ಅಥವಾ ಸರ್ಕಾರದ ಆದೇಶವಿದ್ದರೆ ಕೊಡಿ ಎಂದು ಪ್ರಶ್ನಿಸಿದ್ದೆ. ಇದಕ್ಕೆ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ. ಕಳಪೆ ಆಹಾರ ವಿತರಣೆ ಕುರಿತು ಪುರಸಭೆ ಮುಖ್ಯಾಧಿಕಾರಿಯೊಂದಿಗೆ ಚರ್ಚೆ ಮಾಡಿ ಕ್ರಮ ಕೈಗೊಳ್ಳುವುದಾಗಿ ಮಹಾಂತೇಶ್ ಕಲಬಾವಿ ಪುರಸಭೆ ಅಧ್ಯಕ್ಷರು ಮಾಹಿತಿ ನೀಡಿದರು.
ಫುಡ್ ಅಷ್ಟೊಂದು ಟೇಸ್ಟ್ ಇಲ್ಲ ಅಂತ ಹೇಳ್ತಾರೆ. ಉಪ್ಪಿಲ್ಲ, ಖಾರ ಇಲ್ಲ. ಅದಕ್ಕೆ ಇವತ್ತು ಗ್ರಾಹಕರು ಒಂದೊಂದು ಸ್ಪೂನ್ ತಿಂದಾರ, ತಿಂದು ಉಕ್ಕಿದ್ದು ಎಲ್ಲ ಡಸ್ಟ್ಬಿನ್ ಹಾಕ್ಯಾರ ಅಷ್ಟು ಅದನ್ನ.
ಒಟ್ಟು ಯಾವುದು ಸರಿ ಇಲ್ಲ ಅಂತ ಹೇಳಕತ್ತಾರ.
ಅವ್ರು ಮತ್ತೆ ಊಟದ್ದೇನು ಲಿಮಿಟ್ ಅಂತ ಹೇಳ.
ಊಟದ್ದೇನು ಅದೇನು ಗೊತ್ತಿಲ್ಲ ಅಣ್ಣ, ಅದನ್ನ ಅವ್ರನ್ನ ಕೇಳ್ಬೇಕು. ನಿನ್ನೆ ಅಷ್ಟೇ, ನಿನ್ನೆ ಒಂದು ಮುಂಜಾನೆ ಬೆಳಗ್ಗೆ ಒಂದು ಎಂಟೂವರೆ ಸುಮಾರು
ಅಂದ್ರೆ ಎಷ್ಟು ನಮ್ಮ ಮೆಂಬರ್ ಮೆಂಬರ್ಸ್ ಅಂತಂದು ಇದು ಮಾಡ್ರಿ?
ಯಾವ್ದು?
ಜನ ಇಂತಿಷ್ಟು ಜನಕ್ಕೆ ಮಾತ್ರ ನಾವು ಅಡಿಗೆ ಮಾ ಇದು.
ನೂರೈವತ್ತು ಜನ, ನೂರ ಜನ ಅಂತ ಹೇಳಿದ್ರಂತೆ.
ಅಷ್ಟೇ ಮತ್ತೆ?
ಇಲ್ಲ ಇಲ್ಲ, ನಿನ್ನೆ ನಿನ್ನೆ ಹೇಳಿದ ಪ್ರಕಾರ ನೂರೈವತ್ತು ಜನ ಅಂತ ಹೇಳಿದ್ರು ಅವ್ರು.
ಎರಡ್ನೂರ ಐವತ್ತು?
ಇಲ್ಲ, ನೂರೈವತ್ತು ಅಂತ ಹೇಳಿದ್ರು.
ನನ್ನ ಹೆಸರು ಬಸವರಾಜ್ ಗಂದಿ ಅಂತ.
ಬಾರ ತಿಮ್ಮಣ್ಣ.
ಏನಿಲ್ಲ, ಇಲ್ಲಿ ಆಗಿರೋ ತೊಂದರೆ ತೊಂದರೆಗೋಸ್ಕರ ಬಂದಿದ್ವಿ ನಾವು ಇಲ್ಲಿ ವಿಸಿಟ್ ಮಾಡೋಣ ಅಂತಂದು. ಅವ್ರಿಗೆ ಕಾಲ್ ಮಾಡಿ ಕೇಳಿದ್ವಿ ಕಾಂಟ್ರಾಕ್ಟ್ಗೆ. ಅವ್ರು ಏನಂತಾರ, ಎರಡು ನೂರ ಐವತ್ತು ಲಾಸ್ಟ್ ಟೋಕನ್, ಎರಡು ನೂರ ಐವತ್ತು ಟೋಕನ್ ಮೇಲೆ ನಮ್ಗೆ ಕೊಡಕ್ಕೆ ಬರ್ಲಿ ಅಂತಂದು ಕಾಂಟ್ರಾಕ್ಟ್ ಹೇಳ್ತಾನೆ. ಸೊ ಅವ್ರೇನಂತ ಆಫೀಸ್ ಅದೇ ಕಾಂಟ್ರಾಕ್ಟ್ ಏನು ಹೇಳಿದ್ರು, ಇವ್ರಿಗೆ ಚೀಫ್ ಆಫೀಸರ್ ಕಡೆಯಿಂದ ನಮಗೊಂದು ಲೆಟ್ರ್ ಕೊಡ್ತೀರಿ, ಒಂದು ನಾಲ್ಕುನೂರ ಐನೂರು ಜನ ಬರ್ತಾರಂತ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಅದು ಚೀಫ್ ಆಫೀಸರ್ ಅವ್ರಿಗೆ ಬರುತ್ತೆ ಎಲ್ಲ ಗೊತ್ತಿಲ್ಲ. ಮುನ್ಸಿಪಾಲಿಟಿಗೆ ಇದು ಇಷ್ಟು ಜನಕ್ಕೆ ಊಟ ಕೊಡ್ಬೇಕು ಅನ್ನೋದು ಅವ್ರ ಗಮನಕ್ಕೆ, ಅವ್ರ ಕಡೆಯಿಂದ ಆದೇಶ ಆಗಬೇಕು ಅನ್ನೋದು ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ಅದನ್ನು ನಾವು ಮಾತಾಡ್ತೀವಿ ಚೀಫ್ ಆಫೀಸರ್ ಹತ್ರ ಮಾತಾಡಿ. ಆಮೇಲೆ ನಮ್ಮ ಇವರು ಅವ್ರ ಅಧ್ಯಕ್ಷರಿಗೆ ಫೋನ್ ಮಾಡಿದ್ದೆ ನಾನು, ಮಹಾಂತೇಶ್ ಕಲ್ಬೈ ಅವರಿಗೆ. ಅವರು ನಾವು ಎಮ್ ಎಲ್ ಎ ಸಾಹೇಬ್ರ ಜೊತೆ ಮಾತಾಡ್ತೀವಿ ಅಂತಂದು ಹೇಳಿದ್ದಾರೆ. ನಾನು ಕೂಡ ಮಾತಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತಂದು. ಇವತ್ತೊಂದಿನ ಸ್ವಲ್ಪ ತೊಂದರೆ ಆದ್ರೆ ದಯಮಾಡಿ ಜನ ಇದನ್ನು ಮಾಡ್ಕೊಂಡ್ರಿ. ನಾಳಿದ್ದ ಅದೆಲ್ಲ ವ್ಯವಸ್ಥೆ ಸರಿಯಾಗಿ ಫಾಲೋ ಅಪ್ ಆಗುತ್ತೆ.
ಇವತ್ತು ಅಡಿಗೆದ ರುಚಿ ಹೆಂಗೆ?
ಇವತ್ತು ಅಡಿಗೆನ ಅದೇ ಪ್ರಾಬ್ಲಮ್ ಹೇಳಿದ್ರು, ಅಡಿಗೆ ರುಚಿಕರವಾಗಿಲ್ಲ, ಆಮೇಲೆ ಸಡನ್ ಆಗಿ ಅರ್ಧಕ್ಕೆ ನಿಂದ್ರಿಸ್ಬಿಡ್ತಾರಂತಂದು ಕಂಪ್ಲೇಂಟ್ ಮಾಡಿದ್ದಾರೆ. ಅದನ್ನೆಲ್ಲ ನಾವು ಕೇಳಿದ್ದೀವಿ. ನಾಳೆಯಿಂದ ಇದು ಇದು ಯಾವುದೋ ಪ್ರಾಬ್ಲಮ್ ಆಗದೆ ಇರೋ ಥರ ನೋಡ್ಕೊಳ್ತಾರೆ. ಅದ್ರ ಬಗ್ಗೆ ಯಾವುದು ಟೆನ್ಷನ್ ತೊಗೊಳೋದು ಬೇಡ. Thank you.